ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ, ಎಲ್ಲರಿಗೂ ಒಳ್ಳೆಯದಾಗಲಿ. ಇವತ್ತಿನ ವಿಚಾರ ದರ್ಶನ್ ಅವ್ರ ಬಗ್ಗೆ ಎಲ್ಲ ನೋಡ್ತಾ ಇದ್ದೀರಾ, ಏನೇನು ಮಾಡ್ತಾ ಇದ್ದಾರೆ, ಏನೇನು ನಡೀತಾ ಇದೆ ಘಟನೆಗಳನ್ನು, ಅದ್ರ ಬಗ್ಗೆ ಒಂದು ನಾಲ್ಕು ಮಾತುಗಳು. ದಯವಿಟ್ಟು ಅದಕ್ಕೂ ಮುಂಚೆ ಯಾರ್ಯಾರು ನನ್ನ Karnataka Sanchari YouTube channel subscribe ಮಾಡಿರೋ ದಯವಿಟ್ಟು ಮಾಡಿ. ನೋಡಿ, ದರ್ಶನ್ ಅವರು ಭಾಳ ಅದ್ಭುತವಾದ ನಟರು, ತುಂಬ ಹತ್ರದಿಂದ ನೋಡಿದ್ದೀವಿ, ಜೊತೆ ಶೂಟಿಂಗು ಕೂಡ ಹೋಗಿದ್ದೀವಿ, ಮಾತಾಡ್ಸಿದ್ದೀವಿ, ತುಂಬ ಅದ್ಭುತವಾದ ವ್ಯಕ್ತಿ. ಆದರೆ ಇತ್ತೀಚಿನ ದಿನಗಳಲ್ಲಿ ಅವರ ಮಾತುಗಳು, ಅವರ ನಡೆವಳಿಕೆಗಳು ತುಂಬ ಅತಿಯಾಗಿದೆ. ಯಾಕಂದರೆ ಅವರು ಚೆನ್ನಾಗಿದ್ದರು, ಒಳ್ಳೆ ಮನುಷ್ಯರೇ, ಆದರೆ ಜೊತೆಗಿರ್ತಕ್ಕಂಥ ಅಭಿಮಾನಿಗಳಿದಾರಲ್ಲ, ಈ ಅಭಿಮಾನಿಗಳು, ಈ ತುಕಾಲಿ ಅಭಿಮಾನಿಗಳು ಚೆನ್ನಾಗಿದ್ದರೆ, ಒಳ್ಳೆಯ ಸಜೆಷನ್ ಕೊಟ್ಟರೆ, ಒಳ್ಳೆಯ ಸಹಾಯ ಕೊಟ್ಟರೆ ನಾಯಕರು ಕೂಡ ಒಳ್ಳೆ ಚೆನ್ನಾಗಿ ಇರ್ತಾರೆ. ಆದರೆ ಒಂದು ಇದು ದುಡ್ಡು ಅನ್ನೋದು ಇದೆಯಲ್ಲ, ಇದು ದುಡ್ಡು ಅನ್ನೋದು ಬಂದರೆ ಅಹಂಕಾರ ಕೆಲವರಿಗೆ ತುಂಬಿ ತುಳುಕ್ತಾ ಇರುತ್ತೆ. ಅದೇ ಥರ ಇವತ್ತು ದರ್ಶನ್ ಅವ್ರು ಮಾಡ್ಕೊಂಡಿರ್ತಕ್ಕಂಥ ಕೆಲಸ. ಇವತ್ತು ಈ ಅವಿವೇಕಿಗಳು ದರ್ಶನ್ ಅಭಿಮಾನಿಗಳು ಹೇಳ್ತಾರೆ, ದರ್ಶನ್ಗೋಸ್ಕರ ನಾವು ಪ್ರಾಣ ಕೊಡ್ತೀವಿ, ಜೀವ ಕೊಡ್ತೀವಿ, ಅದನ್ನು ಕೊಡ್ತೀವಿ, ಇದನ್ನು ಕೊಡ್ತೀವಿ ಅಂತ ಹೇಳ್ತಾರೆ. ಅಲ್ಲಿ ಪೊಲೀಸರು ಲಾಠಿ ಹಿಡ್ಕೊಂಬಂದ್ರೆ ಏನು ಮಲ್ಲ ಮುಚ್ಕೊಂಡು ಓಡೋಯ್ತಾರೆ. ಇಂಥ ತುಕಲಿ ಅಭಿಮಾನಿಗಳು ಮಾತು ಕೇಳ್ಕೊಂಡು ಇವರು ವೇದಿಕೆ ಮೇಲೆ ಅದು ಇದೆಲ್ಲ ಕೆಲಸಕ್ಕೆ ಬರ್ದವೆಲ್ಲ ಭಾಷಣ ಮಾಡ್ತಾರೆ. ಇವೆಲ್ಲ ಬಿಟ್ಬಿಡಿ ದರ್ಶನ್ ಅವರೇ, ಇದು ಒಳ್ಳೇದಲ್ಲ. ಒಳ್ಳೆಯ ವಿಚಾರ, ಒಳ್ಳೆಯ ವೇದಿಕೆ ಇದೆ ನಿಮಗೆ, ಒಳ್ಳೆಯ ಅದ್ಭುತವಾದ ನಾಯಕರು ನೀವು, ಅದನ್ನು ಒಳ್ಳೆ ರೀತಿಯಲ್ಲಿ ಉಪಯೋಗಿಸ್ಕೊಂಡ್ರೆ ಮುಂದೆ ಭಾಳ ಅದ್ಭುತವಾಗಿ ನೀವು ಒಳ್ಳೆಯ ಹೆಸರು ಬರುತ್ತೆ. ಆದರೆ ಇದೇ ಥರ ಮಾಡ್ಕೊತ ಹೋದರೆ ಇವಾಗ ನಿಮ್ಮ ಕತೆ ಇಲ್ಲಿಗೆ ಮುಗಿಯಿತು ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ನಿಮ್ಮಷ್ಟು ದುರಹಂಕಾರದಿಂದ ಮೆರೆದಿರೋರು, ನಿಮ್ಮಷ್ಟು ಕೆಲಸಕ್ಕೆ ಬರೆದಿರ್ತಕ್ಕಂಥ ಭಾಷಣಗಳು ಮಾಡಿರೋರು ನಾವು ಯಾವ ನಾಯಕನ ಬಾಯಲ್ಲಿ ಕೇಳಿಲ್ಲ, ಯಾವುದೇ ಸಿನಿಮಾ ನಟನ ಬಾಯಲ್ಲಿ ನಾವು ಕೇಳಿಲ್ಲ. ಅಷ್ಟು ದುರಂಕಾರದ ಮಾತುಗಳು, ಅಷ್ಟು ಕೆಲಸಕ್ಕೆ ಬಾರದ ಮಾತುಗಳು ನಿಮ್ಮ ಬಾಯಲ್ಲಿ ಬಂದಿದ್ದಾವೆ. ಎಷ್ಟೋ ಸರಿ TV ಅವ್ರ ಮುಂದೆ ಕೂತ್ಕೊಂಡಾಗ ಹೇಳ್ತೀರಿ, ಒಂದೊಂದು ಎಂತೆಂಥ ಮಾತುಗಳು ಮಾತಾಡಿದ್ರು ಗೊತ್ತೇನ್ರಿ ನೀವು, ಅದನ್ನು ನೆನ್ಸ್ಕೊಳ್ರಿ. ಅದು ಒಬ್ಬ ನಾಯಕ ಮಾತಾಡೋ ಮಾತುಗಳು ಏನ್ರಿ ಅವು? ಸ್ವಲ್ಪನಾದ್ರು ಪರಿಜ್ಞಾನ ಇಲ್ವ ನಿಮಗೆ? ಒಂದು ಸತಿ ಹೇಳ್ತೀರಿ, ಅದೃಷ್ಟ ಲಕ್ಷ್ಮಿ ಬಂದರೆ ಬಟ್ಟೆ ಬಿಚ್ಕೊಂಡು ಒಳಗಡೆ ರೂಮಲ್ಲಿ ಕುಡಿಯಾಕ್ಬಿಡ್ರಿ ಅಂತ ಹೇಳ್ತೀರಾ. ಹಂಗಾರೆ ಆ ಲಕ್ಷ್ಮಿ ಏನು ಬರೇ ಬತ್ತೆ ಬಂದಿರ್ತಾರೆ ಎಲ್ಲರ ಮನೆಗೂ, ಬರೇ ಬತ್ತೆ ಹಾಕಿ ಕೂತ್ಕೊಳ್ಬೇಕಾ? ಇದು ಒಳ್ಳೆ ಮಾತಾ ನಿಮಗೆ? ಹಾಂ, ಈ ಥರ ಎಲ್ಲ ಮಾತಾಡ್ತೀರಿ. ಅದೃಷ್ಟ ಲಕ್ಷ್ಮಿ ಬಂದ್ಬಿಟ್ರೆ ಬಾಗಿಲು ತೆಗೆದು ಒಳಗಡೆ ಬಟ್ಟೆ ಬಿಚ್ಚಿ ಕುಂದಿಸ್ಬಿಡ್ಬೇಕಂತೆ. ಏನ್ರಿ ಮಾತಿದು? ನಾಯಕನ ಬಾಯಲ್ಲಿ ಬರೋ ಮಾತೇನ್ರಿ ಇವು? ಆಮೇಲೆ ಒಬ್ಬಳಾದ್ರ ಮೇಲೆ ಒಬ್ಬಳು, ಅವಳಾದ್ರೆ ಇವಳು, ಇವಳಾದ್ರೆ ಇವಳು. ಇದು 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 ನಿಮ್ಮ ಅಭಿಮಾನಿಗಳು ಹೇಳ್ಕೊಡೋ ಮಾತ ಇದು. ಆಯ್ತು ಅನ್ನೋದು ಭಾಳ ಇಷ್ಟ ಅಂತೆ, ಆಯ್ತು ಭಾಳ ಅನ್ನೋದು ತುಂಬ ಇಷ್ಟ ಅಂತೆ ನಿಮಗೆ. ಇದು ಒಂದು ಮಾತ ಇದು? ಏನ್ರಿ ಇದು? ಏನ್ರಿ ಸಂದೇಶ ಕೊಡ್ತೀರಾ ನೀವಿದು? ಇಂಥ ಮಾತು ಮಾತಾಡ್ತೀರಾ ಯಾರಾದ್ರೂ? ಇವೆಲ್ಲ ನಿಮ್ಮ ಬೆಳವಣಿಗೆಗೆ ಅಡ್ಡಿಪಡಿಸೋ ಇಂಥವೇನೆ. ಅಭಿಮಾನಿಗಳನ್ನ ಬೆಳೆಸಿದ್ದೀರಾ, ಸಾಕೊಂಡಿದ್ದೀರಾ, ಅದು ಎಲ್ಲರಿಗೂ ಕಾಣಿಸ್ತಾ ಇದೆ. ಎಂತೆಂಥ ತುಕಲಿ ಅಭಿಮಾನಿಗಳಿದ್ದಾರೆ ನಿಮ್ಮ ಹತ್ರ ಅಂತ. ಎಲ್ಲ ಕಿತ್ತೋಗಿರೋ ನನ್ನ ಮಕ್ಕಳು ಇರೋದು ಅಭಿಮಾನಿಗಳು. ಏನು ಪೊಲೀಸ್ ಸ್ಟೇಷನ್ ಮುಂದೆ ಏನೋ ಪ್ರಾಣ ಕೊಡ್ತೀವಿ, ಅದನ್ನು ಕೊಡ್ತೀವಿ, ಇದನ್ನು ಕೊಡ್ತೀವಿ ಅಂತಂದೇಳಿ ಬದನೆಕಾಯಿ ಬಂದಲ್ಲಿ ಕೂಗಾಡ್ತಾರೆ. ಪೊಲೀಸ್ನವ್ರು ಲಾಠಿ ಎತ್ತಿದ ತಕ್ಷಣ ಓಡೋಯ್ತವೆ. ಇವು ನಿಮ್ಮ ಅಭಿಮಾನಿಗಳು. ಈ ಥರ ಇರಬೇಕಾ? ಈ ಥರ ಬೆಳೆಸ್ಬೇಕಾ ನೀವು? ಈ ಥರದಲ್ಲಿ ನೀವು ಬೆಳಿಬೇಕಾ? ನೀವು ಅರ್ಥ ಮಾಡ್ಕೊಳ್ಳಿ. ಇವತ್ತು ದರ್ಶನ್ ಬರಕ್ಕೆ ಹೋಗೋರು ಏನು ಸರಿಯಾಗಿ ಮಕ್ಕಳ ಮೇಲೆ ಮೀಸೆ ಬಂದಿಲ್ಲ ಇನ್ನು. ಡಿ ಬಾಸ್ ಯಾರ್ರೀ ಬಾಸ್ ರೀ? ಫಸ್ಟ್ ನಿಮ್ಮ ಅಪ್ಪ ನಿಮ್ಮಮ್ಮ ಬಾಸು, ಆಮೇಲೆ ಬೇರೆಯವರು ಮೂರನೇ ವ್ಯಕ್ತಿಗಳು ಬಾಸ್ ಕನ್ಕೊಳ್ಳೋರಿ, ಗೊತ್ತಾಯ್ತಾ? ಇಂಥವ್ರಿಗೆಲ್ಲ ಬಾಸ್ ಅಂದ್ ಬಾಸ್ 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 ಅಂದೇ ಇವತ್ತು ಆ ಬಾಸು ಟುಸ್ ಹಾಕಿ ಕುಂತ್ಕೊಂಡವ್ರೆ. ನಿಮ್ಮ ಮನೆಯಲ್ಲಿ ಏನಾದ್ರೂ ಯಾರಿಗಾದರೂ ನಿಮ್ಮ ಅಣ್ಣನಿಗೋ ನಿಮ್ಮ ತಮ್ಮನಿಗೋ ಇಲ್ಲ ಯಾರಿಗಾದರೂ ಈ ಥರ ಆಗಿದ್ರೆ ನೀವು ಸುಮ್ಮನೆ ಇರ್ತಿದ್ದೇನ್ರಲ್ಲಿ? ತುಕಾಲಿ ಅಭಿಮಾನಿಗಳ ನೀವು ಸುಮ್ಮನೆ ಇರ್ತಿದ್ರ? ನೀವು ಹೊಟ್ಟೆಗೆ ಅನ್ನ ತಿಂತೀರಾ, ಬೇರೆ ಏನಾರು ಚರಂಡಿ ಮೋರಿ ನೀರು ಕುಡಿತೀರ ನೀವೆಲ್ಲ? ಒಂದು ಜೀವ ಹೋಗಿದೆಯಲ್ರೋ, ಅದಕ್ಕೆ ಬೆಲೆ ಇಲ್ವೇನ್ರ ಹಂಗಾದ್ರೆ? ಆ ಲಾಯರ್ ಹೇಳ್ತಾರೆ, ಅಯ್ಯೋ ಶಿವ ಶಿವ, ಲಾಯರ್ ಅವಲ್ಲ, ಲಾಯರ್ ಆಗಿರೋದೇ ವೇಸ್ಟ್ ಅವರು. ಅದೇನು ಓದ್ಯಾರೋ ಏನು ಕತೆನೋ ಅಲ್ಲ ರೀ ಲಾಯರ್ ಸಾಹೇಬ್ರೆ, ನಿಮ್ಮ ಮನೆಗೆ ಏನಾರು ಯಾರು ಸತ್ತೋಗಿದ್ದು ನೀವು ಈ ಥರ ಮಾಡ್ತಿದ್ರಾ? ಈಗ ಅವ್ರ ಪರ ವಹಿಸ್ಕೊಂಡು ಮಾತಾಡ್ತಿದ್ರ ನೀವು ಹಂಗಾದ್ರೆ? ಏನು ಮನುಷ್ಯತ್ವಕ್ಕೆ ಬೆಲೆ ಇಲ್ವೇನ್ರಿ ನಿಮಗೆ ಹತ್ರ? ಮಾನವತೆಗೆ ಬೆಲೆ ಇಲ್ವ ಹಂಗಾದ್ರೆ? ಒಂದು ಮನುಷ್ಯನಿಗೆ ಬೆಲೆ ಇಲ್ವಾ? ಆ ಹೆಣ್ಮಗುನ ಯಾರು ನೋಡ್ಕೊಂತಾರೆ? ಲೇ ನಿಮಗೆಲ್ಲ ಹೇಳ್ತೀನಿ ಕೇಳ್ರೋ ಅಭಿಮಾನಿಗಳಿಗೆ, ನಿಮಗೆ ತಾಕತ್ತಿದ್ರೆ, ನೀವು ನಿಜವಾಗ್ಲೂ ಮನುಷ್ಯರಾಗಿದ್ದರೆ, ನಿಜವಾಗ್ಲೂ ನೀವು ತಂದೆ ತಾಯಿ ಹುಟ್ಟಿದ್ರೆ, ಆ ಹೆಣ್ಮಗಿಗೆ ನೀವೆಲ್ಲ ಏನು ಡಿ ಬಾಸ್ ಅಭಿಮಾನಿಗಳು ಅಂತಿರಲ್ಲ, ಕಲೆಕ್ಷನ್ ಮಾಡಿ ಆ ಹೆಣ್ಮಗುನ ಅಕೌಂಟಲ್ಲಿ ಒಂದು ಸಬ್ಸಿಡಿ ಇಡ್ರ ನೋಡೋಣ, ಹೋಗ್ರ ಅಕೌಂಟಿಗೆ ಡೆಪಾಸಿಟ್ ಇಡ್ರ ನೋಡೋಣ, ನಿಮಗೆ ತಾಕತ್ತಿದ್ರೆ, ನಿಮಗೆ ದಮ್ಮಿದ್ರೆ ಹೋಗಿ ಇಡ್ರ ನೋಡೋಣ. ಅವಾಗ ನೀವು ನಿಜವಾಗ್ಲೂ ಅವ್ರ ಅಭಿಮಾನಿಗಳು ಅಂತ ಒಪ್ಕೊಂತೀನಿ. ಏನು ಬಂದ್ಬಿಟ್ಟು ಹಂಗೆ ಕಿರ್ಚಾಡ್ತವೆ. ನಾನು ಇನ್ನೊಂದು ಮಾತು ಹೇಳಕ್ಕೆ ಇಷ್ಟಪಡ್ತೀನಿ. ಆ ಕನ್ನಡ ಬಾವುಟ ಇದೆಯಲ್ಲ, ಅದರಲ್ಲಿ ಬಾವುಟ ಹಾಕೋಕ್ಕೆ ದರ್ಶನ್ಗೆ ಯಾವುದೇ ಯೋಗ್ಯತೆ ಇಲ್ಲ. ಅದರಲ್ಲಿ ದರ್ಶನ್ ಬಾವುಟ ಹಾಕೋಕ್ಕೆ ಯಾವುದೇ ಯೋಗ್ಯತೆ ಇಲ್ಲ, ಯಾವುದೇ ಯೋಗ್ಯತೆ ಇಲ್ಲ ಅದರಲ್ಲಿ ಅವ್ರು ಬಾವುಟ ಹಾಕೋಕ್ಕೆ. ಕರ್ನಾಟಕಕ್ಕೆ ಯಾವುದೇ ಕೊಡುಗೆ ಇಲ್ಲ, ಕರ್ನಾಟಕಕ್ಕೆ ಯಾವುದೇ ರೀತಿಯಲ್ಲಿ ಅವ್ರಿಗೆ ಏನೇನೂ ಕೊಡುಗೆ ಇಲ್ಲ, ಯಾವುದೇ ರೀತಿಯಲ್ಲಿ ಹೋರಾಟದಲ್ಲಿ ಅವ್ರು ಭಾಗವಹಿಸಿಲ್ಲ. ಕರ್ನಾಟಕ ಕನ್ನಡ ಬಾವುಟದಲ್ಲಿ ಯಾರು ಫೋಟೋ ಹಾಕೋಕ್ಕೂ ಅದರಲ್ಲಿ ಇದು ಇಲ್ಲ, ಅಲ್ಲಿ ಹಾಕಂಗಿಲ್ಲ. ಅಲ್ಲಿ ಇವತ್ತು ನಾರಾಯಣಗೌಡರು ಹಾಕಿದ್ರು, ಅದನ್ನು ತೆಗ್ಸಿದ್ರು ಕೋರ್ಟ್ ಮೆಟ್ಲು ಹೋಗಿ. ಕರ್ನಾಟಕ ರಕ್ಷಣಾ ವೇದಿಕೆ ಅಧ್ಯಕ್ಷ ನಾರಾಯಣಗೌಡರೇ ಫೋಟೋ ಹಾಕಿದ್ರು, ಅಂಥದ ತೆಗ್ಸಿದ್ದಾರೆ. ಈಗ ಇವು ಯಾವ ಕೆಲವು ಅವಿವೇಕಿಗಳು ಸರಿಯಾಗಿ ಗೊಣ್ಣೆ ವರ್ಷಣಕ್ಕೆ ಬರಲ್ಲ, ಸರಿಯಾಗಿ ಮಖದಲ್ಲಿ ಮೀಸೆ ಬಂದಿಲ್ಲ, ಸರಿಯಾಗಿ ಕರ್ನಾಟಕದ ಬಗ್ಗೆ ಇತಿಹಾಸ ಗೊತ್ತಿಲ್ಲ. ಇವತ್ತು ದರ್ಶನ್ ಅವ್ರ ಫೋಟೋ ಹಾಕಂತೂ ಏನು ಹೋರಾಟ ಮಾಡೋಕೆ ಹೋಗಿದ್ದಾರೆ ಪೊಲೀಸ್ ಸ್ಟೇಷನ್ ಮುಂದೆ, ಏನು ದೊಡ್ಡ ಗನಂದಾರಿ ಕೆಲಸ ಮಾಡಿಬಿಟ್ಟಿದ್ದಾರೆ ಇವರು ಬಾಸು ಅಂತ. ಏನೋ ಭಯಾನಕರ ಒಂದು ಜೀವ ಉಳಿಸ್ಬಿಟ್ಟವ್ರೆ, ಏನೋ ಒಂದು 150 ಜೀವ ಉಳಿಸ್ಬಿಟ್ಟಿದ್ದಾರೆ. ಥೂ, ನಿಮ್ಮ ಯೋಗ್ಯತೆಗೆ ಇಷ್ಟು ಬೆಂಕಿ ಹಾಕ ಒಂದು ಜೀವ ತೆಗೆದಿದ್ದಾರೆ, ಆ ಜೀವಕ್ಕೆ ಬೆಲೆ ಇಲ್ವೇಂದ್ರು? ಆ ಹೆಣ್ಮಗಿಗೆ ಬೆಲೆ ಇಲ್ಲ. ನಿಮ್ಮ ಅಕ್ಕ ತಂಗಿ ಆಗಿದ್ರು ಈ ಥರ ಸುಮ್ಕೆ ಇರ್ತಿದ್ರ ನೀವು? ಲೇ ಕೆಪ್ಪರ್ ನನ್ನ ಮಕ್ಕಳ, ಈ ಸುಮ್ಮನೆ ಇರ್ತಿದ್ರ ನೀವು? ನಿಮ್ಮ ಅಕ್ಕ ತಂಗಿದ್ರಿಗೆ ಈ ಥರ ಆಗಿದ್ರೆ ಥೂ, ನಿಮ್ಮ ಯೋಗ್ಯತೆಗೆ ಇಷ್ಟು ಬೆಂಕಿ ಹಾಕ ಒಳ್ಳೆ ಬುದ್ಧಿ ಕಲೀರೋ. ಸಪೋರ್ಟ್ ಮಾಡ್ರಿ ನೀವು, ಬೇಡ ಅನ್ನಲ್ಲ, ಕೆಟ್ಟದಕ್ಕೆ ಸಪೋರ್ಟ್ ಮಾಡಬೇಡಿ, ಪ್ರಶ್ನೆ ಮಾಡೋದು ಯೋಗ್ಯತೆ ಬೆಳೆಸ್ಕೊಳ್ರಿ. ನಿಮ್ಮ ಯೋಗ್ಯತೆಗೆ ಇಷ್ಟು ಬೆಂಕಿ ಹಾಕ. ಸ್ನೇಹಿತರೆ ನಮಸ್ಕಾರ, ಎಲ್ಲರಿಗೂ ಒಳ್ಳೇದಾಗಲಿ.